ನಮಸ್ಕಾರ ಎಲ್ರಿಗೂ. ನಾನಿವತ್ತು ಮೊಟ್ಟೆ ಸಾಂಬಾರು ಮಾಡೋದು ತೋರಿಸ್ಕೊಡ್ತೀನಿ. ನೀವೆಲ್ಲರೂ ಮೊಟ್ಟೆನ ಒಡೆದು ಸಾಂಬಾರಿಗೆ ಹಾಕೋ ಥರ ಮಾಡೋ ಥರ ಇದ್ದರೆ, ನಾನು ಮೊಟ್ಟೆನ ಹುರಿದು ಮಾಡೋ ಮೊಟ್ಟೆ ಸಾಂಬಾರು ತೋರಿಸ್ತೀನಿ. ತುಂಬ ರುಚಿಯಾಗಿರುತ್ತೆ, ಮನೇಲಿ ಒಂದ್ಸಲ ಟ್ರೈ ಮಾಡಿ. ನಾನಿಲ್ಲಿ ಒಂದು 6ರಿಂದ 7 ಜನಕ್ಕೆ ಆಗುವಷ್ಟು ಮೊಟ್ಟೆ ಸಾಂಬಾರನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಒಂದು 3 ಸ್ಪೂನಷ್ಟು ಖಾರ ಮಿಕ್ಸ್ ಆಗಿರೋ ಧನಿಯಾ ಪುಡಿ ತೊಗೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ, ಒಂದು ದಪ್ಪ ಈರುಳ್ಳಿಲಿ ಅರ್ಧದಷ್ಟು ಈರುಳ್ಳಿ, ಹಾಗೆ ಒಂದು 3 ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಹಾಗೆ 2 ಇಂಚು ಚಕ್ಕೆ, ಕೊತ್ತಂಬರಿ ಸೊಪ್ಪು, ಹಾಗೆ ಪುದೀನ ಸೊಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ನುಣ್ಣಗದನ್ನ ರುಬ್ಬಿಟ್ಕೊಳ್ಳಿ. ಮಸಾಲೆ ರೆಡಿ ಮಾಡಿಟ್ಕೊಳ್ಳಿ. ನಾನಿವಾಗ ಒಂದು 7 ಜನಕ್ಕೆ ಬಳಸೋದ್ರಿಂದ ಇಷ್ಟು ಕ್ವಾಂಟಿಟಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಕಡಿಮೆ ಮಾಡಿದ್ರೆ ಕ್ವಾಂಟಿಟಿನ ಕಡಿಮೆ ಮಾಡ್ಕೋಬೇಕಾಗತ್ತೆ. ನಂತರ ನಾನಿಲ್ಲಿ ಒಂದು ಟೀ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ತೊಗರಿಬೇಳೆನ ಓಪನಲ್ಲಿ ಒಂದು ಮುಕ್ಕಾಲು ಭಾಗ ಬೇಯಿಸಿಕೊಂಡು ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಕೂಗ್ಸಿಲ್ಲ, ಓಪನಲ್ಲೇ ಬೇಯಿಸ್ಕೊಂಡಿದ್ದೀನಿ. ಯಾಕಂದರೆ ಇದು ಜಾಸ್ತಿ ಮೆತು ಆಗಬಾರ್ದು, ಒಂದು ಮುಕ್ಕಾಲು ಭಾಗ ಮೆತು ಆದರೆ ಸಾಕು. ನಂತರ ನಾನು ಇದನ್ನು ಒಂದು ತಪ್ಪಲೆಗೆ ಬಗ್ಗಿಸ್ಕೊತೀನಿ. ಬೇಳೆ ಮತ್ತು ಮಸಾಲೆನ ಒಟ್ಟಿಗೆ ಹಾಕ್ಬಿಟ್ಟು ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಗಟ್ಟಿಗೆನೆ ಬೇಯಿಸ್ಕೊಂಡು, ನಂತರ ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಸಪ್ರೇಟು ಕುದಿಯೋದಕ್ಕೆ ಬಿಡ್ತೀನಿ. ನಾನಿವಾಗ ನೀರು ಹಾಕಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಮಸಾಲೆ ಮತ್ತು ಬೇಳೆ ಸಪ್ರೇಟು ತಪ್ಪಲೆಯಲ್ಲಿ ಬೇಯ್ತಾ ಇರುತ್ತೆ. ನಂತರ ನೀವು ಬೇರೆ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಈರುಳ್ಳಿ, ಒಂದು 2ರಿಂದ 3 ಈರುಳ್ಳಿನ ಬಳಸ್ಕೊಳ್ಳಿ. ಸ್ವಲ್ಪ ಅದನ್ನು ಫ್ರೈ ಮಾಡ್ತಾ ಬನ್ನಿ. ಜಾಸ್ತಿ ಏನು ಹುರಿಯೋದಕ್ಕೆ ಹೋಗಬೇಡಿ, ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ನಂತರ ಈರುಳ್ಳಿ ಸ್ವಲ್ಪ ಲೈಟ್ ಗೋಲ್ಡನ್ ಕಲರ್ ಬಂದಮೇಲೆ ಮೊಟ್ಟೆ ಎಷ್ಟು ತೊಗೊಂಡಿರ್ತಾರೋ ಅಷ್ಟು ಮೊಟ್ಟೆನ ಅದಕ್ಕೆ ಒಡೆದು ಹಾಕ್ಬಿಟ್ಟು ಒಂಚೂರು ಉಪ್ಪು ಹಾಕಿ ಅದನ್ನು ಹುರಿತಾ ಬನ್ನಿ. ಮೊಟ್ಟೆನ ಜಾಸ್ತಿ ಸಣ್ಣಗೆ ಕಟ್ ಮಾಡೋಕ್ಕೆ ಹೋಗಬೇಡಿ, ಅಂದರೆ ಹುರಿಯೋದಕ್ಕೆ ಹೋಗಬೇಡಿ. ಆದಷ್ಟು ನೀವು ತಿನ್ನಬೇಕಾದ್ರೆ ಮೊಟ್ಟೆ ಬಾಯಿಗೆ ಸಿಗೋ ಥರ ಸೈಜಲ್ಲಿದ್ದರೆ ಒಳ್ಳೆಯದು. ಮೊಟ್ಟೆ ಕೂಡ ಅಷ್ಟೇ ಜಾಸ್ತಿ ಏನು ಹುರಿಯೋದಕ್ಕೆ ಹೋಗೋದು ಬೇಡ. ಅದು ನಿಮಗೆ ಗೊತ್ತಾಗುತ್ತೆ, ಕೆಳಗಡೆ ಪಾತ್ರೆ ಸ್ವಲ್ಪ ತಳ ಹಿಡ್ದಂಗೆ ಅನಿಸುತ್ತಲ್ಲ, ಆವಾಗ ಅದು ರೆಡಿ ಆಗೈತೆ ಅಂತ. ಯಾಕಂದರೆ ಇದನ್ನ ಸಾಂಬಾರಲ್ಲಿ ಹಾಕಿ ಬೇಯಿಸ್ಬೇಕಲ್ಲ, ಹಾಗಾಗಿ ಒಂದು 60% ಬೇಯ್ಕೊಂಡ್ರೆ ಸಾಕು. ನಂತರ ಮಸಾಲೆ ಇಲ್ಲಿ ಬೇಯ್ದು ಅದು ಹಸಿ ವಾಸನೆ ಹೋಗಿರುತ್ತಲ್ಲ, ನಾವು ಹುರ್ಕೊಂಡಿರೋ ಮೊಟ್ಟೆನ ಅದು ಸಾಂಬಾರೊಳಗಡೆ ಹಾಕಿ ಒಂದು ಲೋ ಫ್ಲೇಮಲ್ಲಿ ಒಂದು 20ರಿಂದ 25 ನಿಮಿಷಗಳ ಕಾಲ ಚೆನ್ನಾಗಿ ಅದನ್ನ ಕುದಿಸ್ತಾ ಬಂದರೆ ಮೊಟ್ಟೆ ಸಾಂಬಾರು ರೆಡಿ ಆಗುತ್ತೆ. ಇದು ಸಖತ್ ಟೇಸ್ಟಿಯಾಗಿರುತ್ತೆ. ಮನೇಲಿ ಒಂದ್ಸಲ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ತುಂಬ ರುಚಿಯಾಗಿರುತ್ತೆ. ನಂತರ ನೀವು ಉಪ್ಪನ್ನ ನೋಡಿಕೊಂಡು ಲಾಸ್ಟಲ್ಲಿ ನಿಮಗೆ ಉಪ್ಪು ಬೇಕು ಅನಿಸಿದ್ರೆ ಸ್ವಲ್ಪ ಉಪ್ಪು ಹಾಕಿ. ನಾನು ಲಾಸ್ಟಲ್ಲಿ ಒಂಚೂರು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇವಾಗ ಮೊಟ್ಟೆ ಸಾಂಬಾರು ರೆಡಿಯಾಗಿದೆ. ನನ್ನ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ನಿಮ್ಮೆಲ್ರಿಗೂ.